ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕಳೆದ ಮೂರ್ನಾಲ್ಕು ದಿನದಿಂದ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಸಂಸದ prajwal revanna ಬಗ್ಗೆ ಇರೋ ಪೋಸ್ಟ್ಗಳೇ ಕಣ್ಣಿಗೆ ಬೀಳ್ತಾ ಇದೆ. ಈ ಸುದ್ದಿ ಬರೀ ಕರ್ನಾಟಕ ಮಾತ್ರವಲ್ಲ, ಭಾರತ ಅಷ್ಟೇ ಅಲ್ಲ, ವಿದೇಶದಲ್ಲೂ ಸುದ್ದಿಯಾಗಿದೆ. ಭಾರತದ ಸಂಸದರೊಬ್ಬರು ಎರಡು ಸಾವಿರಕ್ಕೂ ಹೆಚ್ಚು ಅಶ್ಲೀಲ video ಮಾಡಿದ್ದಾರೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಮರ್ಯಾದೆ ಹರಾಜು ಮಾಡ್ತಾ ಇದೆ. ದುಬೈನ ಅಲ್ ಜಜೀರಾ, ಸಿಂಗಾಪುರ ಮತ್ತು ಇಂಗ್ಲೆಂಡ್ನ ಸುದ್ದಿ ಮಾಧ್ಯಮಗಳಲ್ಲೂ ಸಂಸದ prajwal revanna ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ದಂತೆ ನಟಿಯರು ಕೂಡ ಸಂಸದರ ವಿಷಯದಲ್ಲಿ ಸಿಡಿದೆದ್ದಿದ್ದಾರೆ. ಹೆಣ್ಮಕ್ಳನ್ನ ಭೋಗದ ವಸ್ತುವಂತೆ ಕಂಡಿದ್ದಕ್ಕೆ ಕೆರಳಿ ಕೆಂಡ ಆಗಿದ್ದಾರೆ. ಇನ್ನೊಂದ್ ಕಡೆ ತನಿಖೆ ನಡೆಸ್ತಿರೋ ಎಸ್ಐಟಿಗೆ ಸಂತ್ರಸ್ತೆಯರನ್ನ ವಿಚಾರಣೆ ಮಾಡೋದೇ ದೊಡ್ಡ ತಲೆನೋವಾಗಿರೋದು. ನಮ್ಮನ್ನ ನಮ್ ಪಾಡಿಗೆ ಬಿಟ್ಬಿಡಿ, ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಕಣ್ಣೀರು ಹಾಕ್ತಾ ಇದ್ದಾರಂತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಜ್ವಲ್ pendrive ವಿಷಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿ ಎಬ್ಬಿಸಿದೆ. ಕಾಂಗ್ರೆಸ್ ಪಾರ್ಟಿ ಪ್ರಕರಣವನ್ನ ಎಸ್ಐಟಿಗೆ ನೀಡಿ ಅವರ ತೀರ್ಮಾನವೇ ಅಂತಿಮ ಅಂತ ಕೈ ತೊಳ್ಕೊಂಡಿದೆ. ಆದರೆ ಪ್ರಜ್ವಲ್ ವಿಷಯ ದೇವೇಗೌಡ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಪ್ರಕರಣದ ಕಾವು ಬಿಸಿ ಏರ್ತಾ ಇದ್ದಂತೆ ನಟಿಯರು ಕೂಡ ಸಿಡಿದೆದ್ದಿದ್ದಾರೆ. ಟಾಲಿವುಡ್ ನಟಿ ರಶ್ಮಿ ಗೌತಮ್ ಶಾಕಿಂಗ್ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಪುರುಷರು ಒಳ್ಳೆಯವರಾಗಿದ್ರೆ ವ್ಯಭಿಚಾರ ಅನ್ನೋದೇ ಇರ್ತಾ ಇರ್ಲಿಲ್ಲ. ಮಹಿಳೆ ಬಡತನದಲ್ಲಿ ಹಸಿದಾಗ ಆಕೆ ಬಾಯಿಗೆ ಅನ್ನ ಹಾಕೋದು ಮನುಷ್ಯತ್ವ, ಅದನ್ನ ಬಿಟ್ಟು ಖಾಸಗಿ ಅಂಗಕ್ಕೆ ಹಾಕೋದಲ್ಲ ಅನ್ನೋ ಪೋಸ್ಟ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಮೂಲಕ ಮಹಿಳೆಯರ ಮೇಲೆ ನಡೀತಾ ಇರುವ ದೌರ್ಜನ್ಯವನ್ನ ಖಂಡಿಸಿದ್ದಾರೆ. ಈ ಪೋಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ತೆಲುಗು ಗಾಯಕಿ ಚಿನ್ಮಯಿ ಶ್ರೀಪಾದ್ ಸಹ ಇಂಥದ್ದೇ ಪೋಸ್ಟ್ ಹಾಕಿದ್ದಾರೆ. ಆತ್ಮೀಯರೇ, ಜರ್ಮನಿಗೆ ಎಸ್ಕೇಪ್ ಆಗಿರೋ ಸಂಸದರ ಮೇಲೆ ಮಹಿಳಾ ಮಣಿಗಳು ಎಗರೆಗರಿ ಬೀಳ್ತಿದ್ದಾರೆ. ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಸಿನಿಮಾ ರಂಗದಲ್ಲಿ ಅಭಿನಯಿಸಿರೋ, ಕನ್ನಡದಲ್ಲಿ ನಟ ಶಿವರಾಜ್ ಕುಮಾರ್ ಜೊತೆ ನಟಿಸಿದ್ದ ನಟಿ ಪೂನಂ ಕೌರ್ ಕೂಡ ಪ್ರಜ್ವಲ್ ವಿರುದ್ಧ ಸಿಡಿದೆದ್ದಿದ್ದಾರೆ. ಹಣ ಮತ್ತು ರಾಜಕೀಯದ ಪ್ರಭಾವ ಇರುವವರು ಸರ್ಕಾರದಿಂದ ತಪ್ಪಿಸಿಕೊಳ್ತಾರೆ. ಕರ್ನಾಟಕದಿಂದ ಕಾಲ್ಕಿತ್ತಿರೋ ಪ್ರಜ್ವಲ್ ಜರ್ಮನಿಯಲ್ಲಿ ನೆಮ್ಮದಿಯಾಗಿದ್ದಾನೆ, ವಿಶ್ರಾಂತಿ ಪಡಿತಾ ಇದ್ದಾನೆ. ಜನ ತಿರುಗಿ ಬೀಳೋವರೆಗೂ ಇಂಥವರನ್ನ ಶಿಕ್ಷಿಸಲು ಸಾಧ್ಯ ಇಲ್ಲ. ಹೆಣ್ಣನ್ನ ಶಕ್ತಿ ಅಂತ ಪೂಜಿಸುವ ದೇಶದಲ್ಲಿ ಇಂತಹ ನೀಚರನ್ನ ಚುನಾವಣೆಯಲ್ಲಿ ಗೆಲ್ಲಿಸಬೇಕಾ? ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುವ ವ್ಯಕ್ತಿಗೆ ಅಧಿಕಾರದ ಗದ್ದುಗೆ ಸಿಕ್ಕರೆ ಏನೆಲ್ಲ ಆಗಬಹುದು ಅನ್ನೋದನ್ನ ಯೋಚನೆ ಮಾಡಿ ಅಂತ ತೀರಾ ಖಾರವಾಗಿ ಕಿಡಿಕಾರಿದ್ದಾರೆ. ಆತ್ಮೀಯರೇ, prajwal revanna ಅವರದ್ದೇ ಎನ್ನಲಾದ video ಸುದ್ದಿ ಸ್ಫೋಟವಾಗಿ ವಾರ ಆಗ್ತಾ ಬಂತು. ಅದೆಷ್ಟೋ ಅಮಾಯಕ ಹೆಣ್ಣುಮಕ್ಕಳ ಮರ್ಯಾದೆ ಬೀದಿ ಪಾಲಾಗಿದೆ. ತೆಲುಗು, ಮಲಯಾಳಂ ಸಿನಿಮಾ ರಂಗದ ನಟಿಯರು ಕೂಡ ಇದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಆದರೆ ನಮ್ಮ ಕರ್ನಾಟಕದ ನಟಿಯರು ಮಾತ್ರ ತುಟಿ ಬಿಚ್ಚುತ್ತಿಲ್ಲ. ಚುನಾವಣಾ ಪ್ರಚಾರಕ್ಕೆ ಹೋದ್ರೆ ಅಬ್ಬರಿಸೋ ನಟಿಮಣಿಯರು ರಿಯಾಲಿಟಿ ಶೋನಲ್ಲಿ ಕುಳಿತು ಹೆಣ್ಮಕ್ಳ ಬಗ್ಗೆ ಉದ್ದುದ್ದ ಕತೆ ಹೇಳೋ ಲೇಡಿ ಜಡ್ಜ್ಗಳು, ಹೆಣ್ಣಿಗೂ ಸಮಾನ ಹಕ್ಕು ಬೇಕು ಅನ್ನೋ ಸೆಲೆಬ್ರಿಟಿಗಳು ಒಂದೇ ಒಂದು ಮಾತಾಡ್ತಾ ಇಲ್ಲ. ನೂರಾರು ಹೆಣ್ಮಕ್ಳ ಮರ್ಯಾದೆ ಹರಾಜಾಗಿದೆ ಅನ್ನೋದು ಗೊತ್ತಾದ್ರೂ ಸಹ ಯಾರೊಬ್ರು ಮಾತಾಡ್ತಿಲ್ಲ. ಇದಲ್ವಾ ದುರಂತ? ಆತ್ಮೀಯರೇ, ಈ video ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.